ಆಗೋಯ್ತು ಅಡಿಗೆ.
ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel Kruthigowda vlogs. ಯಾರೆಲ್ಲ ನನ್ನ ಚಾನಲ್ನ ಹೊಸಬ್ರು ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕು, ಕಮೆಂಟು, ಶೇರ್ ಮಾಡೋದನ್ನು ಮರಿಬೇಡಿ. ಇವತ್ತು ಆ್ಯಕ್ಚುಲಿ ನಮ್ಮೂರಲ್ಲಿ ಕನ್ನಬಡಿ ಹಬ್ಬ. ಸೊ ನಮ್ಮೂರಲ್ಲಿ ಕೆಲವೊಂದು ಊರುಗಳಲ್ಲಿ ಕನ್ನಬಡಿ ಹಬ್ಬನ ನಾನ್ ವೆಜ್ಜಲ್ಲಿ ಮಾಡ್ತಾರೆ. ಸೊ ನಮ್ಮೂರಲ್ಲಿ ಏನು ಅಂದರೆ ಸಿಹಿ ಅಂದರೆ ಅನ್ನ, ಸಾಂಬಾರು, ಮುದ್ದೆ, ಪಾಯಸ ಮಾಡ್ತಾರೆ. ಹೊಲ್ದತ್ರ ಒಲೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಅಷ್ಟು ನಮ್ಮ ಮನೆಯವರ ಒಲೆ ಹಾಕಿ ಬಂದುಬಿಟ್ಟಿದ್ರು. ಸೊ ಅದಕ್ಕೊಂದು ಸ್ವಲ್ಪ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಅದಕ್ಕೆ ಏನು ಒಲೆ ಕಚ್ಕೊಂಡು ಅಡುಗೆ ಮಾಡಬೇಕು.
ಆಗೋಯ್ತು ಅಡಿಗೆ.
ಸೊ ನಾವೆಲ್ಲನೂ ಖಾರ ಒಂದು ಮನೇಲಿ ರುಬ್ಕೊಂಡಿದ್ದು, ಇನ್ನೆಲ್ಲವನ್ನು ಕೂಡ ನಾವು ಅಲ್ಲೇ ಹೊಲ್ದತ್ರಕ್ಕೆ ತೊಗೊಂಡು ಬಂದು ತರಕಾರಿ ಎಲ್ಲನೂ ಹಚ್ಕೊಳ್ಳೋಣ ಅಂತ ಕೂತಿದ್ದೀನಿ, ತರಕಾರಿ ಹಚ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು.
ಹಚ್ಕೊಡಕ್ಕೆ ಇನ್ನೊಂದು ಚಾಕ್ ತಗಂದೆ. ಎಲ್ಲಿ ತಂದಿದ್ಯಮ್ಮ?
ಆಮೇಲೆ ಇನ್ನೊಂದೇನು ಅಂದರೆ,
ನೀರ್ ಚೆಲ್ಬೇಡಿ ಮಾತ್ರ ದಯವಿಟ್ಟು ಇದ್ರ ಮೇಕೆ.
ಒಂದು ಅಂದರೆ ಒಬ್ಬರು ಎರಡು ಮೂರು ಜನ ಸೇರಿಕೊಂಡು ಮಾಡ್ಬೋದು ಅಥವಾ ಒಬ್ಬೊಬ್ಬರು ಕೂಡ ಮಾಡ್ಬೋದು.
ನಮ್ಮ ಮನೆ ಹೆಂಗ್ ನೋಡ್ಕೋತೀವಿ ಹಂಗೆ ನೋಡ್ಕೋತೀವಿ ಬರಮ್ಮ.
ಮೊದಲಿಂದನೂ ಅಂದರೆ ನನ್ನ ಮದುವೆ ಆದಾಗ ಮುಂಚೆಯಿಂದನೂ ಎಲ್ಲರೂ ಒಟ್ಟಿಗೆ ಒಬ್ಬ ಎರಡೆರಡು ಮೂರು ಮೂರು ಜನ ಸೇರ್ಕೊಂಡು ಮಾಡ್ತಿದ್ರು ಅಲ್ವಾ. ಸೊ ಹಂಗಾಗಿ ನಾನೇನು ಯಾರನ್ನೂ ಕೇಳೋಕೆ ಹೋಗಲಿಲ್ಲ. ಸೊ ಅವ್ರೀಗ ಬಿಟ್ಟು ಬರೋದಂದರೆ ಅವ್ರಿಗೂ ಒಂಥರ ಕಸಿಬಿಸಿ ಅನಿಸುತ್ತೆ. ಸೊ ಹಾಗಾಗಿ ನಾನು ಯಾರನ್ನೂ ಕೇಳೋಕೆ ಹೋಗಲಿಲ್ಲ.
ಅಲ್ಲಿ ಸೀದೋಲಿ ಬರಕತಿ.
ಸೊ ನಾನು ಒಬ್ಬಳೇ ಮಾಡ್ತಾಯಿದ್ದೀನಿ.
3.5 ಗ್ಲಾಸ್ ಐತೆ, ಜಾಸ್ತಿ ಆಗಿದೆ ಅಕ್ಕಿ.
ಎಂತದದು ಅಷ್ಟೇ.
ಓದ್ಕೊಂಬತ್ತೀವಿ, ಸಂಜೆ ಆಯ್ತದೆ, ಮತ್ತೆ ಸಂಜೆ ಮಾಡ್ಕೊಂಡ್ಬಿಟ್ಟಲ್ಲ.
ನೀರ್ ಬೇಕಾದ್ರೆ ಒಂದು ಬಾಟ್ಲಿ ತಂದು.
ಹ್ಞೂ, ನೀರ್ ಬೇಕು.
ನಾನು ಮದುವೆ ಆದಾಗ ಈ ಹಬ್ಬಗಳನ್ನ ಅರ್ಥ ಮಾಡ್ಕೊಳ್ಳೋಕ್ಕೆ ನಾನು 2-3 ವರ್ಷ ಟೈಮ್ ತೊಗೊಂಡೆ ಅಂತ ಹೇಳ್ಬೋದು. ಮಿಡ್ತಿನ ಹಬ್ಬ, ಆಮೇಲೆ ಕನ್ನಬಡಿ ಹಬ್ಬ, ಅದೇನೇನೋ ಒಂದೊಂದು ಥರ ಹಬ್ಬ ಮಾಡ್ತಾರೆ ಅಂತ ನನಗೆ ಇದು ನಮ್ಮೂರಲ್ಲಿ ಅಂದರೆ ನಮ್ಮ ತಾಯಿ ಮನೇಲಿ ಇವೇನೂ ಹಬ್ಬ ಮಾಡ್ತಿರಲಿಲ್ಲ. ಸೊ ಹಂಗಾಗಿ ನಾನು 2-3 ವರ್ಷ ಟೈಮ್ ತೊಗೊಂಡೆ ಇದನ್ನು ಹಬ್ಬನ ಅರ್ಥ ಮಾಡ್ಕೊಳ್ಳೋಕ್ಕೆ. ಬಟ್ ನನಗೆ ಒಂದು 2 ವರ್ಷನೋ 3 ವರ್ಷನೋ ಏನೋ ಮಿಸ್ ಆಗಿರಬೇಕು, ಅಂದರೆ ಮಕ್ಕಳು ಬಾಣಿತನ ಅದು ಇದು ಅಂತ ಹೋದಾಗ ಒಂದೆರಡು ವರ್ಷ ಮಿಸ್ ಆಗಿರಬೇಕು ಅನ್ಕೋತೀನಿ ಹಬ್ಬನ.
ಮುದ್ದೆ ಇಲ್ಲ. ಸಾಕ್ ಬಿಡು ಮಗ್ನೆ.
ಬಟ್ ಪರ್ಸ್ನಲಿ ನನಗೆ ತುಂಬಾ ಇಷ್ಟ ಈ ಹಬ್ಬ ಮಾಡೋಕ್ಕೆ.
ತಗೊಂಡ್ ಹೋಗೋದು ಹೆಂಗ್ ತಗೊಂಡ್ ಹೋಗೋದು ಅಂತ ಗೊತ್ತೈತಿಲ್ಲ ನನಗೆ.
ಯಾಕಂದರೆ ಹೊಲ್ದ ಹತ್ರ ಹೋಗಿ ಒಲೆ ಹಾಕ್ಕೊಂಡು ಎಲ್ಲನೂ ತಗೊಂಡೋಗಿ ಒಂದು ಟಾರ್ಪಲ್ ಹಾಕ್ಕೊಂಡು ಏನೋ ಒಂಥರ ಪಿಕ್ನಿಕ್ ಥರ ಆಗಿರುತ್ತೆ, ಒಂಥರ ಚೆನ್ನಾಗಿರುತ್ತೆ ಅಂತ ನಂಗೆ ತುಂಬಾ ಇಷ್ಟ ಪರ್ಸ್ನಲಿ.
ನೀನ್ ಏನ್
ಸೊ ಹಂಗಾಗಿ ಮುದ್ದೆ ಎಲ್ಲ ಆಗಿದೆ.
ಬೇಯ್ಲಿದ್ದೀರಿ, ಒಂದಿಷ್ಟು ನೀರು ಹಾಕು.
ಒಂದು ಕಡೆ ಪಾಯಸ ಮಾಡ್ತಾಯಿದ್ದೀನಿ, ಇನ್ನೊಂದು ಕಡೆಗೆ ಅನ್ನಕ್ಕೆ ಇಟ್ಟಿದ್ದೀನಿ.
ಬೆಂದ್ರೆ ಸರಿ ಆಯ್ತದ, ಹಾಕು.
ಆ ಅನ್ನ ಎಲ್ಲ ಆಯ್ತಲ್ವ, ಸೊ ಎಲ್ಲನೂ ಪ್ಯಾಕ್ ಮಾಡ್ಕೋತಿದ್ವಿ ತಗೊಂಡೋಗೋಕ್ಕೆ. ದೇವಸ್ಥಾನಕ್ಕೆ ತಗೊಂಡೋಗಿ ಅದನ್ನು ಏನು ಅದನ್ನು ಎಡೆ ಎಡೆ ಅಂತಾರಲ್ಲ, ಸೊ ಅದನ್ನು ಹಾಕೋಕ್ಕೆ ಅಂತ ಹೇಳ್ಬಿಟ್ಟು ಸಾಂಬಾರು, ಪಾಯಸ, ಅನ್ನ, ಮುದ್ದೆ ಎಲ್ಲವನ್ನು ಕೂಡ ಪ್ಯಾಕ್ ಮಾಡ್ಕೊತಿದ್ದೀನಿ. ಆಮೇಲೆ ಹಣ್ಕಾಯಿ ಎಲ್ಲ ತೊಗೊಂಡು ಬಂದಿದ್ದು, ಸೊ ಅದನ್ನು ಕೂಡ ಎಲ್ಲ ಪ್ಯಾಕ್ ಮಾಡಿಕೊಂಡು ಹೊರಟಿದ್ದೀವಿ. ನಮ್ಮ ಮನೆಯವರು ಸ್ನಾನ ಮಾಡ್ಕೊಬರ್ತೀನಿ ಅಂದರೆ ಅವರು ಒಲೆ ಹಾಕೊಟ್ಟು ಎಲ್ಲ ಹೋಗಿ ಸ್ನಾನ ಮಾಡ್ಕೊಬರ್ತೀನಿ, ಮಾಡ್ತಾಯಿರು ಅಂತ ಹೇಳೋಗಿದ್ರು. ಸೊ ಹಂಗಾಗಿ.
ಮಗ, ಈ ಚಪ್ಪಲೆಲ್ಲ ಬಿಡಬೇಡಿ ಯಾರುವೆ, ಸ್ವಲ್ಪ ದೂರ ಬಿಡಿ. ಇಲ್ಲಿ ಉಪಾರ ಸೂರ್ಯ ಜಾಗ ಚಪ್ಪಲ ಬಿಡ ಅವ್ರಲ್ಲೇ ಹೇಳಿದೆ ಸಾಕಲ್ಲ.
ದೇವ್ರೆಲ್ಲ ಐತೆ.
ನೂಕ್ಬೇಡ ಬಿಡು ನೀನು. ದೇವರು ಒಳಗಡೆ ಐತೆ.
ಈ ಹಬ್ಬನ 2 ವರ್ಷಕ್ಕೊಮ್ಮೆ ಒಂದು ಸರಿ ಮಾಡ್ತಾರೆ. ಮಿಡ್ಸ್ಲಣ್ಣ ಹಬ್ಬ ಮತ್ತು ಕನ್ನಂಬಾಡಿ ಹಬ್ಬನ 2 ವರ್ಷಕ್ಕೊಮ್ಮೆ ಮಾಡ್ತಾರೆ. ವರ್ಷ ವರ್ಷ ಯಾವಾಗಲೂ ಮಾಡಲ್ಲ ಹಬ್ಬನ, 2 ವರ್ಷಕ್ಕೆ ಒಂದೊಂದು ಸರಿ, 3 ವರ್ಷಕ್ಕೆ ಮಾಡಿರೋದು ಉಂಟು. ಸೊ ಏನು ಉಪಹಾರ ರೆಡಿ ಮಾಡಿಟ್ಕೊಂಡ ಅದನ್ನು ಸುರಿಯೋಕ್ಕೆ ಅಂತ ಹೊಂಗೆ ಮರದ್ದು ಸೆತ್ತೆ ಎಲ್ಲ ತಂದು ಹಾಕಿ, ಅದಕ್ಕೆ ಒಂದು ಪಂಚೆ ಹಾಕಿ, ಅದಕ್ಕೆ ನೀರನ್ನ ಚಿಮುಕಿಸಿ ಅದನ್ನು ನಾವು ತಂದಿರೋಂಥ ಉಪಹಾರನ ಸುರಿತೀವಿ. ಸೊ ಈ ಊರಲ್ಲಿ ಇದೇ ಸ್ಪೆಷಲ್ಲು, ತುಂಬ ಚೆನ್ನಾಗಿರುತ್ತೆ ಹಬ್ಬ ಮಾತ್ರ. ಉಪಹಾರ ಎಲ್ಲ ಸುರಿದು ಅದು ನಾವು ರಿಟರ್ನ್ ಮನೆಗೆ ಬಂದವು. ಯಾಕೆ ಅಂದರೆ ತುಂಬಾ ಮಳೆ, ಮಳೆ ಅಂದರೆ ಅಷ್ಟಿಷ್ಟು ಮಳೆ ಅಲ್ಲ ಅವತ್ತು. ಅಂದರೆ ಮಳೇಲಿ ಸೌದೆನೂ ಕೂಡ ಹುರಿತಿರ್ಲಿಲ್ಲ ಅಡುಗೆ ಮಾಡೋಕ್ಕೆ. ನಮ್ಮ ಮನೆಯವ್ರಿಗೆ ಅಂತೂ ಹೇಳಿದೆ, ಅಷ್ಟೊಂದು ಬೇಸಿಗೆ ಕಾಲ ಇತ್ತು, ಬಿಸಿಲುಗಾಲ ಇತ್ತು, ಅವಾಗ ಮಾಡ್ದೇ ಇವಾಗ ಮಾಡ್ತಾವ್ರಲ್ಲ ಈ ಮಳೇಲಿ ಅಂತ. ಸೊ ಅದು ಮಳೆ ಹೋದು ಒಂದು ಸ್ವಲ್ಪ ಹಸಿರು ಎಲ್ಲ ಹುಟ್ಟಬೇಕಂತೆ ಹೊಲದಲ್ಲಿ, ಆಗ ಮಾತ್ರ ಹಬ್ಬ ಮಾಡೋದಂತೆ, ಅದಕ್ಕೂ ಮುಂಚೆ ಹಬ್ಬ ಮಾಡೋಂಗಿಲ್ವಂತೆ. ಸೊ ಹಂಗಾಗಿ ನಮ್ಮ ಭಾವನೂ ಕೂಡ ಬಂದಿದ್ರು, ಅವ್ರಿಗೂ ಊಟಕ್ಕೆ ಹಾಕ್ಕೊಟ್ಟೆ. ಸೊ ನಮ್ಮ ಭಾವ ಹೇಳ್ತಿದ್ರು, ಹೊಲ್ದತ್ರ ಅಡುಗೆ ಮಾಡೋದೇ ಒಂದು ಚಂದ ಕಣಮ್ಮ, ತುಂಬ ಚೆನ್ನಾಗಾಗುತ್ತೆ ಅಡುಗೆ ಅಂತ. ಸೊ ಅವರು ಕೂಡ ಮಿಸ್ ಮಾಡ್ಕೊಂಡೆ ಈ ಹಬ್ಬನ, ಹೇಳಿದ್ರೆ ನಾವು ಬರ್ತಿದ್ದೋ ಅಂತ ಹೇಳ್ತಿದ್ರು. ಸೊ ಈ ದೇವ್ರನ್ನ ತಗೊಂಡು ಕನ್ನಮಡಿಗೆ ಹೋಗಿ ಅಲ್ಲಿ 1 ಕಿಲೋಮೀಟ್ರು, ಕನ್ನಮಡಿಗೂ ಮತ್ತು ಈ ದೇವಸ್ಥಾನಕ್ಕೂ ಒಂದೊಂದು ಕಿಲೋಮೀಟ್ರು ಇದೆಯಂತೆ. ಅಲ್ಲಿಗೆ ಹೋಗಿ ಪ್ರಸಾದ ಎಲ್ಲ ತೊಗೊಂಡು ಬಂದು ನಮ್ಮೂರಲ್ಲಿ ಊರಿಗೆಲ್ಲ ಕೂಡ ಪ್ರಸಾದ ಹಂಚುತ್ತಾರೆ. ಸೊ ನಾವೆಲ್ಲ ಹೋಗಿ ಇಸ್ಕೊಂಡು ಬಂದಿದ್ದೀವಿ. ನಾನು ಊಟ ಮಾಡುವಾಗ ತುಂಬಾ ಮಳೆ ಇತ್ತು. ಸೊ ಹಂಗಾಗಿ ಮಳೇಲಿ ನೆಂದ್ಬಿಟ್ಟು ಬಂದೆ. ಮಳೆ ಅಂದರೆ ಮಳೆ. ಸೊ ನೆಂದ್ಬಿಟ್ಟು ಬಂದು ಇವಾಗೆಲ್ಲ ಡ್ರೆಸ್ ಚೇಂಜ್ ಮಾಡ್ಕೊಂಡು ರೆಡಿ ಮಾಡ್ತಿದ್ದೀನಿ. ಇವತ್ತಿನ vlog ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.